ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಹೋಟೆಲ್ ಸ್ಟೈಲಲ್ಲಿ ಚಿಕನ್ ಕಬಾಬ್ ಮನೆಯಲ್ಲೇ ಯಾವ ರೀತಿ ಮಾಡೋದು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸುಮಾರು ನಾನಿಲ್ಲಿ 15 ಬ್ಯಾಡಗಿ ಮೆಣಸನ್ನು ಬಿಸಿ ನೀರಲ್ಲಿ 10 ನಿಮಿಷಗಳ ಕಾಲ ನೆನೆಸಿ ಅದು ತಣ್ಣಗೆ ಆದ ನಂತರ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಬಿಸಿ ನೀರಲ್ಲಿ ಯಾಕೆ ನೆನೆಸುವುದು ಅಂತ ಹೇಳಿದರೆ ಕಲರ್ ತುಂಬ ಚೆನ್ನಾಗಿ ಬರಲಿಕ್ಕೋಸ್ಕರ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹಾಕಿದರೆ ಸಾಕು. 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಹಾಗೆ ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಹಾಗೆ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಳ್ಬೇಕಾಗ್ತದೆ. ತುಂಬ ದಪ್ಪಾಗಿ ಏನು ರುಬ್ಬಬೇಕು, ಏನು ತೆಳುವೆಲ್ಲ ಮಾಡಬಾರ್ದು. ಇಲ್ಲಿ ನಾನು ಸುಮಾರು 1 kg ಚಿಕನನ್ನು ತಗೊಂಡಿದ್ದೇನೆ. ನೋಡಿ ಸ್ನೇಹಿತರೆ, ಇಷ್ಟು ದಪ್ಪ ಇರಬೇಕು. ಇದಕ್ಕಿಂತಲೂ ದಪ್ಪ ಕಡಿದ್ರೆ ತುಂಬ ಒಳ್ಳೆಯದು. ಏನು ತೆಳುವಂತೂ ಮಾಡಲಿಕ್ಕೆ ಹೋಗಬೇಡಿ. ಮಸಾಲೆ ಎಲ್ಲ ನಾವು ಏನು ಡೀಪ್ ಫ್ರೈ ಮಾಡುವಾಗ ಬಿಡ್ತದೆ, ಮತ್ತು ಟೇಸ್ಟ್ ಒಂಚೂರು ಚೆನ್ನಾಗಿ ಬರುವುದಿಲ್ಲ. ಅದಕ್ಕೋಸ್ಕರ ಆದಷ್ಟು ಗಟ್ಟಿಯಾಗಿ ಕಡೀರಿ. ಹಾಗೆ ಇಲ್ಲಿ ನಾನು ಒಂದು 10 ಬೆಳ್ಳುಳ್ಳಿ ಹಾಗೆ 1 ಇಂಚಿನಷ್ಟು ಶುಂಠಿಯನ್ನು ಹಾಕಿ ನೀರು ಹಾಕದೆ ನಾನು ಪೇಸ್ಟ್ ಮಾಡಿದ್ದೇನೆ. ಪೇಸ್ಟ್ ಅಂದರೆ ಮಿಕ್ಸಿಯಲ್ಲೇ ನಾನು ಪೇಸ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ನೋಡಿ ಪೇಸ್ಟ್ ಮಾಡಿದಂತಹ, ಅಂದರೆ ತರಿತರಿಯಾಗಿ ರುಬ್ಬಿದರೆ ಸಾಕು. ರುಬ್ಬಿದ ನಂತರ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅರಶಿನ, ಹಾಗೆಯೇ 5 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್, 1 ಟೇಬಲ್ ಸ್ಪೂನ್ ಏನು ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪು, ಹಾಗೆ 1 ಟೇಬಲ್ ಸ್ಪೂನ್ ಕಟ್ ಮಾಡಿದಂತಹ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಏನು ರುಬ್ಬಿದಂತಹ ಮಸಾಲವನ್ನು ಕೂಡ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನಾವಿಲ್ಲಿ ಚಿಕನನ್ನು ಏನು ಒತ್ತಬಾರ್ದು, ಯಾಕಂತ ಹೇಳಿದರೆ ಅದರಲ್ಲಿ ನೀರಿನ ಅಂಶ ಇರ್ತದೆ, ಆ ನೀರಿನ ಅಂಶ ಬಿಡಬಾರ್ದು. ಹಾಗೆಯೇ ನಾನಿಲ್ಲಿ 1 ಟೇಬಲ್ ಸ್ಪೂನು ಇಲ್ಲಿ ಬಡೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಟೇಸ್ಟು ತುಂಬ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದನ್ನು ನೀವು ಹಾಕಲೇಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಟೇಸ್ಟ್ ಎಷ್ಟು ಚೆನ್ನಾಗಿ ಬರ್ತದೆ ಅಂತ ಹೇಳಿದರೆ ನಿಮಗೆ ಹೋಟೆಲಲ್ಲಿ ತಿನ್ನುವಾಗ ಯಾವ ಫೀಲ್ ಬರ್ತದೆ ನೋಡಿ, ಅದೇ ರೀತಿ ಆಗ್ತದೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಮಸಾಲ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಚಿಕನ್ ಮತ್ತು ಮಸಾಲ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀವು ಏನು ಚಿಕನನ್ನು ಒತ್ತಲಿಕ್ಕೆಲ್ಲ ಹೋಗಬೇಡಿ, ಆದಷ್ಟು ಸಾಫ್ಟಾಗಿ ತಿರುಗಿಸಿ. ಯಾಕಂತ ಹೇಳಿದರೆ ಅದರಲ್ಲಿ ನೀರಿನ ಅಂಶ ಬಿಡಬಾರ್ದು. ನೀವು ಬೇಗ ಮಸಾಲವನ್ನೆಲ್ಲ ರೆಡಿ ಮಾಡಿ ಒಂದು ಸುಮಾರು ಅರ್ಧ ಗಂಟೆಗಳ ಕಾಲ ನೀವು ಏನೋ ರೆಸ್ಟಲ್ಲಿ ಬಿಡಬೇಕು. ಇಲ್ಲ ಅಂದರೆ ಟೇಸ್ಟ್ ಚೂರು ಚೆನ್ನಾಗಿ ಬರೋದಿಲ್ಲ. ಮಿನಿಮಮ್ ಅರ್ಧ ಗಂಟೆ, ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ಇಡ್ಬೋದು. ನಾನು ಏನು ಮಸಾಲೆ ಎಲ್ಲ ರೆಡಿ ಮಾಡಿದ ತಕ್ಷಣ ನಾನಿಲ್ಲಿ ಫ್ರಿಜ್ಜಲ್ಲಿ ಇಡಬೇಕು. ಇಲ್ಲಾಂದರೆ ಚಿಕನ್ ನೀರು ಬಿಡ್ತದೆ, ನೀರು ಬಿಟ್ಟರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಅರ್ಧ ಗಂಟೆ ನಾನು ಫ್ರಿಜ್ಜಲ್ಲಿ ಇಟ್ಟಾಗ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ, ಗಟ್ಟಿ ಗಟ್ಟಿಯಾಗಿದೆ. ಈ ರೀತಿಯಾಗಿರಬೇಕು. ಒಂದಕ್ಕೊಂದು ಮಸಾಲ, ಚಿಕನ್ ಮತ್ತು ಮಸಾಲ ಒಂದಕ್ಕೊಂದು ಅಂಟ್ಕೊಳ್ಬೇಕು. ಇಲ್ಲಿ ನೋಡಿ ಚೂರು ನೀರು ಬಿಡಲಿಲ್ಲ. ನಂತರ ನಾನಿಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಬಿಟ್ಟಿದ್ದೇನೆ. ಹೈ ಫ್ಲೇಮಲ್ಲಿ ಎಣ್ಣೆ ಕಾಯಲಿಕ್ಕೆ ಇಡಿ. ಚೆನ್ನಾಗಿ ಎಣ್ಣೆ ಕಾಯುವಾಗ ಒಂದೊಂದೇ ಪೀಸನ್ನು ಬಿಡಿ. ನೀವು ಚಿಕನನ್ನು ಎಣ್ಣೆಯಲ್ಲಿ ಬಿಡುವಾಗ ಗ್ಯಾಸ್ ಹೈ ಫ್ಲೇಮಲ್ಲೇ ಇರಲಿ. ಮತ್ತು ನೀವು ಎಲ್ಲ ಹಾಕಿದ ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಸಾಕಾಗ್ತದೆ. ಇನ್ನೊಂದು ಏನಂತ ಹೇಳಿದರೆ, ಏನು ನೀವು ಚಿಕನ್ ಹಾಕಿದ ತಕ್ಷಣ ಸ್ಪೂನಲ್ಲಿ ಹಾಕಿ ತಿರುಗಿಸಬಾರ್ದು. ಯಾಕಂತ ಹೇಳಿದರೆ ನಾವು ಹಾಕಿದಂತಹ ಮಸಾಲಗಳೆಲ್ಲ ಉಂಟಲ್ಲ, ಅದು ಬಿಟ್ಕೊಳ್ತದೆ. ಅದಕ್ಕೋಸ್ಕರ ನಾವೀಗ ಏನು ಮಸಾಲವನ್ನು ಚಿಕನನ್ನು ಎಣ್ಣೆಯಲ್ಲಿ ಬಿಟ್ಟಿರ್ತೇವೆ. ಸುಮಾರು 2 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಬೆಂದ ನಂತರ ನಿಮಗೆ ಅದು ಗೊತ್ತಾಗ್ತದೆ, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಅಂದರೆ ಎಣ್ಣೆಯಲ್ಲಿರುವಂತಹ ಬಬಲ್ಸ್ ಕೂಡ ಕಡಿಮೆ ಆಗ್ತಾ ಬರ್ತದೆ. ಆಗ ನೀವು ತಿರುಗಿಸಿ ಹಾಕಿದರೆ ಆಯಿತು, ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರ್ತದೆ. ನೀವು ಏನು 2 ನಿಮಿಷ ಫ್ರೈ ಆದ ನಂತರ ಮತ್ತೆ ನೀವು ತಿರುಗಿಸಿ 2 ನಿಮಿಷಗಳ ಕಾಲ ಏನು ಫ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ. ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಎಂದು ನನಗೆ ಈ ಏನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಯಾಕಂತೇಳಿದರೆ ನಾವು ಹೋಟೆಲ್ಗಳಲ್ಲಿ ಫುಡ್ ಕಲರ್ ಆಗಿರ್ಬೋದು ಅಥವಾ ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕ್ತಾರೆ, ಬಟ್ ನಾವಿಲ್ಲಿ ಮನೆಯಲ್ಲಿ ಹಾಕೋದಿಲ್ಲ, ನಾನಂತೂ ಹಾಕೋದೇ ಇಲ್ಲ. ಯಾಕಂತೇಳಿದರೆ ಹೊರಗಡೆ ಹೋದಾಗ ನಾವು ಹೇಗೂ ತಿಂದು ನಮ್ಮ ಆರೋಗ್ಯ ಹಾಳಾಗ್ತದೆ. ಅದಕ್ಕೋಸ್ಕರ ಮನೆಯಲ್ಲೇ ಆರೋಗ್ಯವಾಗಿ ಹೋಟೆಲ್ ಸ್ಟೈಲಲ್ಲಿ ಚಿಕನ್ ಕಬಾಬನ್ನು ನೀವು ಮಾಡಿ ನೋಡಿ ಹೇಗಿದೆ ಎಂದು ನನಗೆ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.